ಶಿರಶ್ಯಾಡ ಗ್ರಾಮ ಪಂಚಾಯತ್ನಲ್ಲಿ ಇ ಸೇವೆ ಪ್ರಮಾಣ ಪತ್ರ ವಿತರಣೆ. ಇತ್ತೀಚೆಗೆ ರಾಜ್ಯ ಸರ್ಕಾರ ಜನನ ಮತ್ತು ಮರಣ ಪ್ರಮಾಣ ಪತ್ರಗಳು ಹಾಗೂ ಕಂದಾಯ ಇಲಾಖೆ ಸೇವೆಗಳು ಗ್ರಾಮ ಪಂಚಾಯತ್ ಕಾರ್ಯಾಲಯದಲ್ಲಿ ವಿತರಿಸುವ ಮಹತ್ವದ ಯೋಜನೆ ರೂಪಿಸಿತ್ತು. ಅದರಂತೆ ಶಿರಶ್ಯಾಡ ಗ್ರಾಮ ಪಂಚಾಯತ್ನಲ್ಲಿ ಮರಣ ಪ್ರಮಾಣ ಪತ್ರ ವಿತರಿಸಲಾಗಿದೆ ಅಂತ ಗ್ರಾಮ ಪಂಚಾಯತ್ ಅಧ್ಯಕ್ಷ ಶ್ರೀಮತಿ ಶಾಂತಾಬಾಯಿ ತೆಲಗ ಅವರು ಹೇಳಿದರು. ತಾಲೂಕಿನ ಶಿರಶ್ಯಾಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಶಿರಶ್ಯಾಡ ಗ್ರಾಮದ ಶಂಕರ್ ರಾಮಣ್ಣ ನರಳೆ ಹಾಗೂ ಲಕ್ಷ್ಮೀಬಾಯಿ ಜಕ್ಕಪ್ಪ ನರಳೆ ಅವರ ಮರಣ ಪ್ರಮಾಣ ಪತ್ರ ಇಂದು ಅವರ ಕುಟುಂಬಕ್ಕೆ ವಿತರಿಸುವ ಮೂಲಕ ಸರ್ಕಾರದ ಮಹತ್ವದ ಯೋಜನೆಗೆ ಗ್ರಾಮೀಣ ಪ್ರದೇಶದಲ್ಲಿ ಮೆಚ್ಚುಗೆ ಪಡೆಯುವಂತಾಗಿದೆ. ಸುಖಾಸುಮ್ನೆ ಪಟ್ಟಣ ಮತ್ತು ಬೇರೆ ಬೇರೆ ಕಚೇರಿಗೆ ಅಲೆದಾಟ ತಪ್ಪಿದ್ದು ಸ್ಥಳದಲ್ಲಿ ಪ್ರಮಾಣ ಪತ್ರ ದೊರೀತಾ ಇದೆ ಅಂತ ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಪಿಡಿಒ ಮುತ್ತಪ್ಪ ಜಾಡರ್, ಕಾರ್ಯದರ್ಶಿ ಸೋಮಣ್ಣ ತೋಂಟಾಪುರ್, ಕ್ಲರ್ಕ್ ಕಮ್ ಡಿಒ ಮಹದೇವಪ್ಪ ತಳ್ಳಿಗೆ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಶ್ರೀಮತಿ ಶಾಂತಾಬಾಯಿ ತೆಲ್ಗ ಅವರು, ಉಪಾಧ್ಯಕ್ಷ ಶರಣು ಸಿ ಪಾಸೋಡಿ, ಸದಸ್ಯ ರಾಘವೇಂದ್ರ ತಳ್ಳಿ, ಸಂಗಯ್ಯ ಹಿರೇಮಠ್, ಶಿವಯ್ಯ ಹಿರೇಮಠ್, ಶರಣಬಸು ಕಮತಗಿ, ಸಂತೋಷ್ ಬೂದಿಹಾಳ್, ರವಿ ತಳವಾರ್, ದಯಾನಂದ ಭಜಂತ್ರಿ, ಶ್ರೀಕಾಂತ್ ಬಿರಾದಾರ್, ವಿನೋದ್ ಬಿರಾದಾರ್, ಜಗದೀಶ್ ಹೂಗಾರ್, ಶಿವಪ್ಪ ಕೊಣಶಿರಸಗಿ, ರಾಘವೇಂದ್ರ ತೇಲಿ, ರಾಜೇಂದ್ರ ಮಾದರ್, ಯಶವಂತ ತೆಲಗ, ಮಲ್ಲು ಪೂಜಾರಿ, ವಿಠ್ಠಲ ಜಾಧವ್, ದರೆಪ್ಪ ರಾಣಗಟ್ಟಿ, ಶ್ರೀಮಂತ ತಡ್ಲಿಗಿ, ನಿಂಗರಾಜ್ ಬಿಸಿನಾಳ್ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ಇತ್ತೀಚೆಗೆ ರಾಜ್ಯ ಸರ್ಕಾರವು ಜನನ ಮತ್ತು ಮರಣ ಪ್ರಮಾಣ ಪತ್ರಗಳು ಹಾಗೂ ಕಂದಾಯ ಇಲಾಖೆ ಸೇವೆಗಳು ಗ್ರಾಮ ಪಂಚಾಯತ್ ಕಾರ್ಯ ಕಾರ್ಯಾಲಯದಲ್ಲಿ ವಿತರಿಸುವ ಮಹತ್ವ ಯೋಜನೆ ರೂಪಿಸಿದೆ. ಅದರಂತೆ ಇಂದು ಶಿರಶ್ಯಾಡ ಗ್ರಾಮ ಪಂಚಾಯತಿ ಮರಣ ಮತ್ತು ಮರಣ ಮತ್ತು ಜನನ ಪ್ರಮಾಣ ಪತ್ರವನ್ನು ವಿತರಿಸಲಾಗಿದೆ ಎಂದು ಹೇಳಲಾಗಿದೆ.